ಯಾರು ಹೊನ್ನಾಳಿ ಕ್ಷೇತ್ರ ಶಾಸಕರು, ರೇ ಮಾಜಿ ಶಾಸಕ, ಆಗ ಯಾವುದೋ ಕಾಂಗ್ರೆಸ್ ನನ್ನ ಹತ್ರ ಬಂದು ಒಂದು ಮೂರು ನಾಲ್ಕು ಸತಿ ಬಂದರು. ಅವಾಗ ಅಲ್ಲಿ ಮಟ್ಟ ನನಗೇನು ಅವ್ರಿಗೂ ಟಚ್ ಇಲ್ಲ. ಒಂದು ಎರಡು ಮೂರು ಫಂಕ್ಷನ್ನ ಮೀಟ್ ಮಾಡಿರೋದು ಬಿಟ್ಟರೆ ಪರ್ಸ್ನಲ್ ಯಾವ್ದ್ರಿಗೂ ಮಾತಾ ಅವಾಗ ಬಂದಾಗ ನಾ ಇಲ್ಲರಿ ನಾನು ಪಾರ್ಟಿಗೆ ಬರ್ತಾನೆ ಅದು ಇದು ಅಂತ ಜಸ್ಟ್ ಜನರಲ್ ಡಿಸ್ಕಷನ್ನೇ ಕೇಳಿದರು. ನಾನು ಯಾಕೆ ಕರ್ ನಾನು ನಿಮ್ಮ ಕರ್ಕಣರು ಯಾರಾದ್ರ ಅಂತ ಹೇಳಿದ್ದು ನಾನು. ಅದಾದಮೇಲೆ ನಮಗೂ ಅವ್ರಿಗೂ ಟಚ್ ಇಲ್ಲ. ಅದು ಯಾರು ಇವರು ಯಡಿಯೂರಪ್ಪನವ್ರ ಮಗ ವಿಜಯೇಂದ್ರ ಇದಾಗಿದ್ದ ಕೂಡಲೇ, ಪಾರ್ಟಿ ಪ್ರೆಸಿಡೆಂಟ್ ಆಗಿದ್ದ ಕೂಡಲೇ ಅವತ್ತಿಂದ ಬಂದೇ ಇಲ್ಲ ನನ್ನ ಹತ್ರ ಬಂದಿಲ್ಲ. ಅವ್ರ ಪಾಡಿಗೆ ಅವರು, ನಮ್ಮ ಪಾಡಿಗೆ ನಾವು ಎಲೆಕ್ಷನ್ ಮಾಡಿದ್ವಿ. ಇದು ಇವರು ಸೃಷ್ಟಿ ಮಾಡ್ಕೊಳೋ ತಪ್ಪು. ಆಮೇಲೆ ಈಗ ಆಗಿ ಹೋಗಬೇಕು. ಇದು ಬಿಟ್ಟು ಸೋತವಿ ಅಂತೇಳಿ ಅವ್ರ ಮೇಲೆ ಇವ್ರ ಮೇಲೆ ಗೂಬೆ ಕುಣ್ಸೋದಲ್ಲ.
ರವೀಂದ್ರನಾಥ್ ಹೇಳಿದ್ರೆ ಆಲದ ಮರದ ಕೆಳಗೆ,
ಹಾಂ, ಈ ರವೀಂದ್ರನಾಥ್
ಆಲದ ಮರದ ಕೆಳಗೆ ಕೂತ್ಕೊಂಡು ತಣ್ಣಗೆ ಒಂದು ಸ್ವಲ್ಪ ದಿನ.
ಹೇಳಿದ್ರಲ್ರ, ಆಲದ ಮರದ ಒಂದು ಸ್ವಲ್ಪ ನೆಮ್ಮದಿಯಾಗಿ ಕುತ್ಕೊಂಡು ಧ್ಯಾನ ಮಾಡಲಿ ಅಂದಿದ್ರು. ನಾನಾಗಿದ್ದೆ ಜಾಲಿ ಮರದ ಕೆಳಗೆ ಕುಂದಿರ್ಸಿದ್ದೆ ಅಂದೆ. ಹಾಂ, ಯಾಕಂದರೆ ಅಲ್ಲಿ ಅವ್ರ ತಮ್ಮನ ಒಳಗೆ ಹಾಕಿದ್ರಲ್ಲ ಅವು ಮೈನಿಂಗ್ನಾಗೆ, ಅಲ್ಲಿ ಮೈನಿಂಗ್ನಾಗ ಬೆಳೆಯೋದೇ ಜಾಲಿ ಮರಗಳಲ್ಲಿ, ಬೇರೆ ಮರಗಳು ಯಾವ ಇರಲ್ಲ.